ಜಾಗ ಜಾಗ ಪೊಲೀಸ್ ಅವನೆಲ್ಲೆಲ್ಲಿ ಡಿಪಾರ್ಟ್ಮೆಂಟು ಕೆಲಸ ಮಾಡ್ತಾನೋ ತಪ್ಕೊಳ್ಳು ಜಾಸ್ತಿ. ಜಾಗ ಜಾಗ ಪೊಲೀಸು ಅವನೆಲ್ಲೆಲ್ಲಿ ಡಿಪಾರ್ಟ್ಮೆಂಟು ಕೆಲಸ ಮಾಡ್ತಾನೋ ತಪ್ಕೊಳ್ಳು ಜಾಸ್ತಿ. ಹೆಣ್ಮಕ್ಳನ್ನ ಡೈರೆಕ್ಟಾಗಿ ಕೇಳ್ಬಿಡ್ತಾನೆ, ಕೇಸು ವಾಪಸ್ಸು ತಾಕೋತೀನಿ. ಕಾಲೇಜು ಗಲಾಟೆ ಆಗಿದ್ದು ಕೇಳಕ್ ಹೋದ್ರೆ ಲೇಡಿ ಇವ್ರ ಮೇಲೆ ಕಂಪ್ಲೇಂಟು ಬರ್ಸವ್ನೆ, ಕಂಪ್ಲೇಂಟು ವಾಪಸ್ ತಾಕೋತೀನಿ. ಒನ್ ನೈಟು ಮನಿಕೂ ಅಂತಾನೆ, ತುಂಬ ತುಂಬ ನೋವು. ಕೆಲವೊಂದು ಪೊಲೀಸು ನೀವು, ನಿಮ್ಮಿಂದ ಒಳ್ಳೆ ಪೊಲೀಸ್ ಆಫೀಸರ್ಗೆ ಕೆಟ್ಟ ಹೆಸರು. ಹಣ ಮೇಲೆ ಕೆಲವೊಂದು ಕಂಪ್ಲೇಂಟು ಕ್ಯಾನ್ಸಲ್ಲು. ಬಡವರು ಅಂದ್ರೆ ಏನನ್ಕೊಂಡಿದ್ದೀರಾ? ಲೇಡಿಗೆ ಬೆಲೆ ಕೊಡಿ, ತಪ್ಪು ನಪ್ಪು ಸರಿಪಡಿಸಿ. ಇಷ್ಟ ಬಂದಂಗೆ ಡ್ಯೂಟಿ ಮಾಡಿದ್ರೆ ಮನೆಗೆ ಒಯ್ತೀರಾ, ಎಸ್ ಪಿ ಬರ್ತಾರೆ ನಿಮ್ಮನ್ನ ಹೊರಗೆ ಹಾಕ್ತಾರೆ. ನಿಮ್ಮಿಂದ ಎಲ್ಲ ಪೊಲೀಸ್ ಆಫೀಸರ್ಗೆ ಕೆಟ್ಟ ಹೆಸರು. ಜಾಗ ಜಾಗ ಪೊಲೀಸು ಅವನೆಲ್ಲೆಲ್ಲಿ ಡಿಪಾರ್ಟ್ಮೆಂಟು ಕೆಲಸ ಮಾಡ್ತಾನೋ ತಪ್ಪುಗಳು ಜಾಸ್ತಿ. ಜಾಗ ಜಾಗ ಪೊಲೀಸು ಅವನೆಲ್ಲೆಲ್ಲಿ ಡಿಪಾರ್ಟ್ಮೆಂಟು ಕೆಲಸ ಮಾಡ್ತಾನೋ ತಪ್ಪುಗಳು ಜಾಸ್ತಿ.